ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಎಲ್ಲ ನನ್ನ ಪತ್ರಿಕಾ ವಿತರಕರ ಬಳಗಗಳಿಗೆ ಶುಭ ಗುರುವಾರದ ಶುಭೋದಯ. ಇಂದು ನಮ್ಮ ಪತ್ರಿಕೆಗಳಲ್ಲಿ ಮೂವತ್ತರಿಂದ ನಲವತ್ತು ವರ್ಷಗಳ ಅನುಭವವನ್ನು ಪಡೆದು ಇಂದು ವೃತ್ತಿ ಜೀವನಕ್ಕೆ ವಿದಾಯ ಹೇಳುತ್ತಿರುವ, ಇದೇ ತಿಂಗಳು ವೃತ್ತಿ ಜೀವನಕ್ಕೆ ವಿದಾಯ ಹೇಳುತ್ತಿರುವ ನಮ್ಮ ಹಿಂದುವಿನ ಮ್ಯಾನೇಜರ್ ಆದಂಥ ಲೋಕನಾಥ್ ಅವರು ಮಲ್ಲೇಶ್ವರಂ ಪತ್ರಿಕಾ ವಿಪ ವಿತರಕರ ಒಂದು ಒಕ್ಕೂಟಕ್ಕೆ ಬಂದು ಅವರೆಲ್ಲರ ಒಂದು ಶುಭ ಹಾರೈಕೆಯೊಂದಿಗೆ ಇಂದು ಅವರನ್ನು ಬೀಳ್ಕೊಡುಗೆ ಕೊಡ್ತಾ ಇದ್ದೀವಿ. ಅವರಿಗೆ ಎಲ್ಲರಿಗೂ ನಮ್ಮೆಲ್ಲರ ಗೌರವವನ್ನು ಸೂಚಿಸ್ತಾ ಇದ್ದೀವಿ. ಮಲ್ ದೇವಯ್ಯ ಪಾರ್ಕಿನ ಕರ್ಣ ವಿಜಯವಾಣಿಯ ವಿತರಕರಾದಂಥ ಲಕ್ಷ್ಮಣ್ ಗೌಡರಿಂದ ಅವರಿಗೆ ಶಾಲು ಹೊದಿಸುವ ಮುಖಾಂತರ ಅವರನ್ನು ಗೌರವಿಸಲಾಗುತ್ತಿದೆ. ಹಾಗೂ ನಮ್ಮ ಮಲ್ಲೇಶ್ವರಮಿನ ಚಾಣಾಕ್ಷ ಎಂದೇ ಹೆಸರಾಗಿರುವ ರಘು ಅವರು, ಅವರಿಂದ ಹಾರ ಹಾರ ಹಾಕುವ ಮುಖಾಂತರ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ನಮ್ಮ ನಿಮ್ಮೆಲ್ಲರ ಮಲ್ಲೇಶ್ವರಮಿನ ಕೃಷ್ಣ ಅವರಿಂದ ಅವರಿಗೆ ಹೂಗುಚ್ಛ ಕೊಡುವ ಮುಖಾಂತರ ಅವರನ್ನು ಸನ್ಮಾನಿಸಬೇಕಾಗಿ ಎಲ್ಲರ ಪರವಾಗಿ, ಮಲ್ಲೇಶ್ವರಮಿನ ಎಲ್ಲರ ಪರವಾಗಿ, ವಿತರಕರ ಪರವಾಗಿ ಸನ್ಮಾನಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮೂವತ್ತರಿಂದ ನಲವತ್ತು ವರ್ಷದ ವೃತ್ತಿ ಜೀವನವನ್ನು ಸಾರ್ಥಕವಾಗಿ ಹಾಗೂ ಪತ್ರಿಕಾ ವಿತರಕರ ಜೊತೆ ವಿತರಕರಾಗಿ, ಹಂಚಿಕೆದಾರರ ಜೊತೆ ಹಂಚಿಕೆಯರಾಗಿ, ಎಲ್ಲವನ್ನು ಯಾವುದೇ ರೀತಿಯ ಭೇದವಿಲ್ಲದೆ ಎಲ್ಲರ ಜೊತೆ ಕಳೆದಂಥ ನಮ್ಮ ಲೋಕನಾಥ್ ಸರ್ ಅವರಿಗೆ ಮುಂದಿನ ಜೀವನ ಸುಖವಾಗಿರಲಿ ಅಂತ ಮಲ್ಲೇಶ್ವರಂ ವಿತರಕರ ಪರವಾಗಿ ಹಾಗೂ ಸಮಸ್ತ ವಿತರಕರ ಪರವಾಗಿ ಆಶಿಸುತ್ತಿದ್ದೇವೆ. ಎಲ್ಲರಿಗೂ ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವೆಲ್ಲರೂ ಆಶಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you, thank you.